ಸಚಿವ ಸಂಪುಟ ವಿಸ್ತರಣೆ ಚರ್ಚೆ ವಿಚಾರದ ಬಗ್ಗೆ ಆಹಾರ ಸಚಿವ K.H. Muniyappa ಮಾತನಾಡಿದ್ದಾರೆ. ಶಿವಮೊಗ್ಗದಲ್ಲಿ ಪತ್ರಕರ್ತರಿಗೆ ಉತ್ತರಿಸಿದ ಅವರು, ನಾನು ಈ ಬಗ್ಗೆ ಯಾವುದೇ ಉತ್ತರ ನೀಡೋದಿಲ್ಲ. ನಾನು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಪಾರ್ಲಿಮೆಂಟ್ ಬಗ್ಗೆ ತಿಳಿದವನಾಗಿದ್ದೇನೆ. ಹೀಗಾಗಿ ನಾನು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ. ನಾನು ಏನೋ ಹೇಳಿದ್ರೆ ಮತ್ತೇನೋ ಬರೆದ್ರೆ ಕಷ್ಟವಾಗತ್ತೆ. ಸಿಎಂ ಹಾಗೂ ಸಚಿವ ಸಂಪುಟ ವಿಸ್ತರಣೆ ವಿಚಾರದಲ್ಲಿ ಹೈಕಮಾಂಡ್ ತೀರ್ಮಾನವೇ ಅಂತಿಮ. ಸಚಿವ ಸಂಪುಟದ ಬಗ್ಗೆ ಸಿಎಂ ಹೇಳಿದ್ದಾರೆಂದ್ರೆ ಸಂಪುಟ ಬದಲಾವಣೆ ಆಗತ್ತೆ ಎಂದೇ ಅರ್ಥ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ.
ನಾನು ಯಾವುದಕ್ಕೂ ಉತ್ತರ ಕೊಡಲ್ಲ ನಿಮಗೆ, ನನ್ನಿಂದ ಉತ್ತರ ಬಯಸೋಕ್ಕಾಗಲ್ಲ. ಹೈಕಮಾಂಡ್ ಒಂದಿದೆ ನಮಗೆ, ಯಾವ ಕಾಲಕ್ಕೆ ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಅಲ್ಲ, ಸತೀಶ್ ಜಾರಕಿಹೊಳಿ ಹಾಕ್ತಾರೆ ಅಂತ ಬಿಟ್ಟು ಒಬ್ಬ ಶಾಸಕರು ಹೇಳ್ತಾರೆ, ಸಚಿವರಾದವ್ರು ನೀವು ಹೇಳಲ್ಲ ಅಂತ ಹೇಳ್ತಾರೆ.
ಅವು ಎಲ್ಲ ಯಾರೇ ನಿನ್ನೆ ಇವತ್ತುವರೆಗೂ ಏನೇನು ಪೇಪರಲ್ಲಿ ಬಂದಿದ್ದೆ ಅದು ರಾಜಕೀಯವಾಗಿ ನಾನು ಅದನ್ನು ಹೇಳೋದಿಲ್ಲ. ಯಾಕಂದರೆ ನಾನು ಮೂವತ್ತು ವರ್ಷ ಪಾರ್ಲಿಮೆಂಟಲ್ಲಿ ರಾಷ್ಟ್ರದ ರಾಜಕಾರಣ ಮಾಡಿರೋನು, ಯಾವ್ದು ಮಾತಾಡಬೇಕು ಯಾವ್ದು ಹೇಳಬೇಕು ಅನ್ನೋದು ಯೋಚನೆ ಮಾಡು. ಈಗ ನಾನು ಒಂದೊಂದು ಸಾರಿ ನಾನೊಂದು ಹೇಳಿದರೆ ಇನ್ನೊಂದು ಬರೆದಿದ್ದು, ನೀವು ಬರೀತೀರಿ ಅಂತಲ್ಲ, ಅದರಿಂದ ಅದ್ರ ಬಗ್ಗೆ ನಾನು ಉತ್ತರ ಹೇಳಲ್ಲ.
ಅಲ್ಲ ಸರ್, ನಿನ್ನೆ ಸಿ ಎಂ ಹೇಳಿದ್ದಾರೆ ನಾಲ್ಕು ತಿಂಗಳಿಂದನೇ ನಿರ್ಧಾರ ಆಗಿತ್ತು ಸಂಪುಟ ವಿಸ್ತರಣೆ ಬಗ್ಗೆ ಅಂತ ಹೇಳಿದ್ದಾರೆ ಸರ್.
ಹ್ಞೂ
ಬೆಳಗಾವಿಯಲ್ಲಿ ಹೇಳಿದ್ದಾರೆ. ನವೆಂಬರ್.
ಅವರು ಅವ್ರ ತೀರ್ಮಾನ ತಗೊಳ್ಳಿ, ಮುಖ್ಯಮಂತ್ರಿಗಳು ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ. ನಾನು ಯಾವುದಕ್ಕೂ ಉತ್ತರ ಕೊಡಲ್ಲ ನಿಮಗೆ, ನನ್ನಿಂದ ಉತ್ತರ ಬಯಸೋಕ್ಕಾಗಲ್ಲ. ಹೈಕಮಾಂಡ್ ಒಂದಿದೆ ನಮಗೆ, ಯಾವ ಕಾಲಕ್ಕೆ ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಅಲ್ಲ, ಸತೀಶ್ ಜಾರಕಿಹೊಳಿ ಹಾಕ್ತಾರೆ ಅಂತ ಬಿಟ್ಟು ಒಬ್ಬ ಶಾಸಕರು ಹೇಳ್ತಾರೆ, ಸಚಿವರಾದವ್ರು ನೀವು ಹೇಳಲ್ಲ ಅಂತ ಹೇಳ್ತಾರೆ.
ಅವು ಎಲ್ಲ ಯಾರೇ ನಿನ್ನೆ ಇವತ್ತುವರೆಗೂ ಏನೇನು ಪೇಪರಲ್ಲಿ ಬಂದಿದ್ದೆ ಅದು ರಾಜಕೀಯವಾಗಿ ನಾನು ಅದನ್ನು ಹೇಳೋದಿಲ್ಲ. ಯಾಕಂದರೆ ನಾನು ಮೂವತ್ತು ವರ್ಷ ಪಾರ್ಲಿಮೆಂಟಲ್ಲಿ ರಾಷ್ಟ್ರದ ರಾಜಕಾರಣ ಮಾಡಿರೋನು, ಯಾವ್ದು ಮಾತಾಡಬೇಕು ಯಾವ್ದು ಹೇಳಬೇಕು ಅನ್ನೋದು ಯೋಚನೆ ಮಾಡು. ಈಗ ನಾನು ಒಂದೊಂದು ಸಾರಿ ನಾನೊಂದು ಹೇಳಿದರೆ ಇನ್ನೊಂದು ಬರೆದಿದ್ದು, ನೀವು ಬರೀತೀರಿ ಅಂತಲ್ಲ, ಅದರಿಂದ ಅದ್ರ ಬಗ್ಗೆ ನಾನು ಉತ್ತರ ಹೇಳಲ್ಲ.
ಅಲ್ಲ ಸರ್, ನಿನ್ನೆ ಸಿ ಎಂ ಹೇಳಿದ್ದಾರೆ ನಾಲ್ಕು ತಿಂಗಳಿಂದನೇ ನಿರ್ಧಾರ ಆಗಿತ್ತು ಸಂಪುಟ ವಿಸ್ತರಣೆ ಬಗ್ಗೆ ಅಂತ ಹೇಳಿದ್ದಾರೆ ಸರ್.
ಹ್ಞೂ
ಬೆಳಗಾವಿಯಲ್ಲಿ ಹೇಳಿದ್ದಾರೆ ನವೆಂಬರ್.
ಅವರು ಅವ್ರ ತೀರ್ಮಾನ ತಗೊಳ್ಳಿ, ಮುಖ್ಯಮಂತ್ರಿಗಳು ಹೈಕಮಾಂಡ್ ಏನು.